ಗೆಳೆಯರೇ, ಭಾರತ ಮುಂದುವರಿಯುತ್ತಿರುವ ದೇಶ, ಮುಂದುವರಿಯುತ್ತಿರುವ ದೇಶ ಎಂಬ ಹಣೆಪಟ್ಟಿಯನ್ನ ಕಳಚಿ ನಮ್ಮ ದೇಶ ಮುಂದೆ ಸಾಗ್ತಾ ಇದೆ. ಯಾಕೆ, ಏನು ಅಂತದ್ದು ಅಂತ ಕೇಳ್ತೀರಾ? ಕಳೆದ ವರ್ಷ 2018 ಅಕ್ಟೋಬರ್ 31ರಂದು ಗುಜರಾತ್ನಲ್ಲಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಸರ್ದಾರ್ ವಲ್ಲಭಾಯ್ ಪಟೇಲರ ಪ್ರತಿಮೆಯನ್ನ ಭಾರತ ಸರ್ಕಾರ ಲೋಕಾರ್ಪಣೆ ಮಾಡ್ತಾ ಇದ್ದಾಗೇನೆ ಜಗತ್ತಿನ ಅತ್ಯಂತ ಎತ್ತರವಾದ ಪ್ರತಿಮೆ ಎನ್ನುವಂತ ಹೆಸರಿಗೆ ಇದು ಪಾತ್ರವಾಗಿದ್ದು ಗೊತ್ತೇ ಇದೆ. ಅಂತ ಸಾಧನೆಯ ಶಿಖರ ಏರಿದ ಬೆನ್ನಲ್ಲೇ ಮತ್ತೊಂದು ಜಗದ್ವಿಖ್ಯಾತ ಸಾಧನೆಗೆ ಭಾರತ ಸರ್ಕಾರ ಕೈ ಹಾಕಿದೆ. ಅದೇನು ಅನ್ನೋದನ್ನ ತಿಳಿಯೋಕಿನ್ನ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲೇ ಕಾಣ್ತಾ ಇರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನೀವೇ ಮೊದಲು ಪಡೀರಿ. ಗೆಳೆಯರೇ, ಈ ಮುಂಚೆ ಜಗತ್ತಿನ ಅತ್ಯಂತ ಎತ್ತರವಾದ ಕಟ್ಟಡ, ಅತ್ಯಂತ ಎತ್ತರವಾದ ಪ್ರತಿಮೆ ಅಂತ ಜಗತ್ತಿನ ದೊಡ್ಡ ದೊಡ್ಡ ಅನ್ನುವಂತ ವಾಸ್ತುಶಿಲ್ಪಗಳನ್ನ ನೋಡ್ಬೇಕು ಅಂದ್ರೆ ಅವು ಚೀನಾ, ಜಪಾನ್, ದುಬೈಗಳ ಸ್ವತ್ತು ಅನ್ನುವಂತ ಕಾಲ ಹೋಗಿದೆ. ಯಾಕೆ ಅಂದ್ರೆ ಭಾರತ ಬದಲಾಗಿದೆ. ನಾವು ಇನ್ನು ಮುಂದುವರಿಯುತ್ತಿರುವ ದೇಶದವರು ಅಂತ ಹೇಳ್ಕೊಳ್ಳುವ ಮಾತು ದೂರವಾಗುವ ಸಂದರ್ಭ ಬಂದಾಗಿದೆ. ಇನ್ನು ನಾವು ಮುಂದುವರೆದ ರಾಷ್ಟ್ರದವರು ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದಾಗಿದೆ. ಯಾಕೆ ಅಂತೀರಾ? ನಾವು ಈ ಹಿಂದೆ ಏಕಕಾಲಕ್ಕೆ 104 ಉಪಗ್ರಹಗಳನ್ನ ಯಶಸ್ವಿಯಾಗಿ ಕಕ್ಷೆಗೆ ಸೇರಿಸಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರಿದ್ದಾಯ್ತು. ಕಳೆದ ವರ್ಷ ಅಂದ್ರೆ 2018 ಅಕ್ಟೋಬರ್ 31ರಂದು ನರ್ಮದಾ ನದಿಯ ದಂಡೆಯ ಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲರ ಪ್ರತಿಮೆಯನ್ನ ನಿರ್ಮಿಸಿ ಜಗತ್ತಿನ ಅತ್ಯಂತ ಎತ್ತರವಾದ ಪ್ರತಿಮೆಗೆ ಒಡೆಯರು ಅನ್ನಿಸ್ಕೊಂಡಿದ್ದು ಆಯ್ತು. ಈಗ ನಮ್ಮ ಭಾರತೀಯ ರೈಲ್ವೆ ಇಲಾಖೆಯ ವತಿಯಿಂದ ಮತ್ತೊಂದು ಮೈಲಿಗೆ ಸಜ್ಜಾಗಿದ್ದೇವೆ. ಹೌದು ಗೆಳೆಯರೆ, ಭಾರತೀಯ ಈಶಾನ್ಯ ರೈಲ್ವೆ ಇಲಾಖೆ ಜಗತ್ತಿನ ಅತ್ಯಂತ ಎತ್ತರವಾದ ರೈಲು ಸೇತುವೆ ನಿರ್ಮಿಸಿದೆ. ಈ ರೈಲ್ವೆ ಸೇತುವೆಯನ್ನ ಮಣಿಪುರದ ಯೋನಿ ಎಂಬಲ್ಲಿ ಇಜೈ ಎಂಬ ನದಿಗೆ ಅಡ್ಡಲಾಗಿ ನಿರ್ಮಿಸಿದ್ದು, ಇದು ಸರಿಸುಮಾರು 100 ಮೀಟರ್ಗಳಷ್ಟು ಎತ್ತರವಿದೆ. ಈ ಸೇತುವೆಯು ಜೀರ್ಬಾಮ್ನಿಂದ ಟುಪುಲ್ ಮಾರ್ಗವಾಗಿ impal ನಡುವೆ ಸಂಪರ್ಕ ಕಲ್ಪಿಸಿದ್ದು, ಸರಿಸುಮಾರು 111 ಕಿಲೋಮೀಟರ್ಗಳಷ್ಟು ಉದ್ದವಿದೆ. ಭಾರತೀಯ ರೈಲ್ವೆ ಇಲಾಖೆಯು ಬ್ರಾಡ್ಗೇಜ್ ಮಾರ್ಗದ ಭಾಗವಾಗಿ ಈ ಸೇತುವೆಯನ್ನ ನಿರ್ಮಿಸಿದ್ದು, ಇದರ ಶಂಕುಸ್ಥಾಪನೆ 2016ರಲ್ಲೇ ನೆರವೇರಿತ್ತು. ಭಾರತೀಯ ರೈಲ್ವೆ ಇಲಾಖೆಯ ಅತ್ಯಂತ ಮಹತ್ವದ ಯೋಜನೆ ಇದಾಗಿದೆ. ಈ ಸೇತುವೆಯು ಬರೋಬ್ಬರಿ 45 ಸುರಂಗಗಳನ್ನ ಸಹ ಹೊಂದಿದೆ. ಏನೇ ಆಗಲಿ, ಭಾರತ ಒಂದೊಂದೇ ಹೆಜ್ಜೆ ಸಾಧನೆ ಕಡೆಗೆ ಹಾಕುತ್ತಾ ಮುಂದೆ ಸಾಗ್ತಾ ಇದೆ. ಈ ಸಾಧನೆ ಹೀಗೆ ಮುಂದುವರಿಯಬೇಕಾದ್ರೆ ನಮ್ಮ ದೇಶಕ್ಕೆ ಉತ್ತಮ ನಾಯಕರ ಅವಶ್ಯಕತೆ ಇದೆ.
ಒಬ್ಬ ಸಮರ್ಥ ನಾಯಕನನ್ನ ಆರಿಸಿದ್ದೇ ಆದಲ್ಲೇ ಭಾರತ ಜಗತ್ತಿನ ದೊಡ್ಡಣ್ಣನಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳೋಣ. ದಯವಿಟ್ಟು ನಿಮ್ಮ ಹಕ್ಕನ್ನ ಪ್ರತಿಯೊಬ್ಬರೂ ಉಪಯೋಗಿಸಿಕೊಳ್ಳಿ. ಉತ್ತಮ ನಾಯಕನ್ನ ಆಯ್ಕೆ ಮಾಡಿ ದೇಶದ ಬೆಳವಣಿಗೆಗೆ ಕೈಜೋಡಿಸಿ. Vote for our great nation ಅಂತ ಹೇಳ್ತಾ ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.